ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬಗಳ ಹಿನ್ನೆಲೆ ಶನಿವಾರ ಹನೂರು ಪಟ್ಟಣದಲ್ಲಿ ಪೊಲೀಸರು ಪೊಲೀಸ್ ರೂಟ್ ಮಾರ್ಚ್ ನಡೆಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಟಿ ಕವಿತಾ ನೇತೃತ್ವದಲ್ಲಿ ಪಟ್ಟಣದ ಅಂಬೇಡ್ಕರ್ ಭವನದಿಂದ ಹೊರಟು ಸೊಪ್ಪಿನಕೇರಿ ಮಠದ ರಾಮಮಂದಿರ ಬೀದಿಗಳು ಸೇರಿದಂತೆ ಕನಕ ಪರಮೇಶ್ವರಿ, ಶ್ರೀ ಬೆಟ್ಟಳ್ಳಿ ಮಾರಮ್ಮನ ದೇವಸ್ಥಾನ, ಕ್ರಿಸ್ತರಾಜ ಶಾಲೆ, ಮಾರುತಿ ಟಾಕೀಸ್, ಖಾಸಗಿ ಬಸ್ ನಿಲ್ದಾಣ ಮೂಲಕ ಸಾಗಿ ಅಂತಿಮವಾಗಿ ಪೊಲೀಸ್ ಠಾಣಾ ಆವರಣದವರೆಗೂ ರೂಟ್ ಮಾರ್ಚ್ ನಡೆಸಲಾಯಿತು. ಈ ವೇಳೆ ಎಸ್ಪಿ ಬಿಟಿ ಕವಿತಾ ಅವರು ಮಾತನಾಡಿ, ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಇಲಾಖೆಯಿಂದ ಹೇಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಮತ್ತು ಹಬ್ಬವು ಶಾಂತಿಯುತವಾಗಿ ನಡೆಯುತ್ತದೆ ಎಂಬುದರ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಹಾಗಾಗಿ ಸಾರ್ವಜನಿಕರು ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಗಣೇಶ ಹಬ್ಬವನ್ನು ಆಚರಿಸಬೇಕು. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚು ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದು ತಿಳಿಸಿದರು. ಅಲ್ಲದೆ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ನಿರ್ವಹಿಸುತ್ತಿದೆ ಎಂಬುದನ್ನು ಮನವರಿಕೆ ಹಾಗೂ ಜಾಗೃತಿ ಮೂಡಿಸಲಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರೂಟ್ ಮಾರ್ಚ್ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ವೇಳೆ ಡಿವೈಎಸ್ಪಿಗಳಾದ ಧರ್ಮೇಂದ್ರ, ಸೋಮಣ್ಣ, ಲಕ್ಷ್ಮಯ್ಯ, ಹನೂರು ಪೊಲೀಸ್ ಇನ್ಸ್ಪೆಕ್ಟರ್ ಆನಂದಮೂರ್ತಿ ಸೇರಿದಂತೆ ಜಿಲ್ಲೆಯ ಎಲ್ಲಾ ಇನ್ಸ್ಪೆಕ್ಟರ್ಗಳು ಭಾಗವಹಿಸಿದ್ದರು.
ಸಂಭವಿಸ್ತಾ ಇದೆ ಅಂತ ಅನ್ನುವಂಥದ್ದು ಆ, ಸರಿಯಾದದ್ದೇ. ಅಂದ್ರೆ ಈಗ ರಸ್ತೆಗಳು ಚೆನ್ನಾಗಾಗಿದೆ. ಆ ಹಿನ್ನೆಲೆಯಲ್ಲಿ ಸವಾರರು ವೇಗದ ಮಿತಿಯನ್ನ ಮೀರಿ ಆ, ಆಮ್, ವಾಹನವನ್ನ ಚಲಾನೆ ಚಲಾವಣೆ ಮಾಡ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಮುಖ್ಯವಾಗಿ ಈಗ ಪೊಲೀಸ್ನವರು ನಾವು ಪ್ರತಿ ವಾರ ಪ್ರತಿ ವಾರ ಪ್ರತಿ ಠಾಣೆಯಲ್ಲೂ ಕೂಡ ಆ, ಸಂಚಾರ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಸ್ ಗಳನ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮಲ್ಲಿ ಆ, ವಿಡಿಯೋಗಳನ್ನ ತೋರಿಸುವುದರ ಮೂಲಕ ಕೂಡ ಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಸಾರ್ವಜನಿಕರು ಆ, ಗಮನ ಹರಿಸ್ಕೋಬೇಕು. ಪೊಲೀಸ್ನವರು ಹೇಳ್ತಕ್ಕಂಥದ್ದು ಅವರ ಪ್ರಾಣದ ರಕ್ಷಣೆಗೋಸ್ಕರ. ನಾವೀಗ ಆ, ದಂಡವನ್ನ ವಿಧಿಸೋದಾಗ್ಲಿ ಅಥವಾ ಜಾಗೃತಿಯನ್ನ ಮೂಡಿಸೋದಾಗ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ತರ. ಚಾಮರಾಜನಗರ ಜಿಲ್ಲೆಯಾದ್ಯಂತ ಈ ವರ್ಷ ಆ, ಸಾವಿರದ ನೂರ ತೊಂಬತ್ತಾರು ಗಣಪತಿಗಳನ್ನ ಆ, ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ, ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಗಣಪತಿಗಳ ವಿಸರ್ಜನೆ ಶಾಂತಿಯುತವಾಗಿ ಯಾವುದೇ ಅಹಿತಕರ ಘಟನೆಗಳು ಇಲ್ಲದ ರೀತಿಯಲ್ಲಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ಆ, ಚಾಮರಾಜನಗರ ಜಿಲ್ಲಾ ಪೊಲೀಸ್ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಅದರ ಅಂಗವಾಗಿ ನಾವು ಪ್ರತಿ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಕೂಡ ಪೊಲೀಸ್ ರೂಟ್ ಮಾರ್ಚ್ ಅನ್ನ ಹಮ್ಮಿಕೊಳ್ತಾ ಇದ್ದೀವಿ. ಈಗಾಗಲೇ ಚಾಮರಾಜನಗರ ಪಟ್ಟಣ, ಆ, ಗುಂಡ್ಲುಪೇಟೆ ಹಾಗೂ ಕೊಳ್ಳೇಗಾಲ ಪಟ್ಟಣದಲ್ಲಿ ರೂಟ್ ಮಾರ್ಚ್ ಅನ್ನ ಮಾಡಿ ಮುಗಿಸಿದ್ದು. ಈ ದಿನ Hanure ಪಟ್ಟಣದಲ್ಲಿ ರೂಟ್ ಮಾರ್ಚ್ ಅನ್ನ ಹಮ್ಮಿಕೊಂಡಿದ್ವಿ. ಈ ರೂಟ್ ಮಾರ್ಚ್ ಅಲ್ಲಿ ಆ, ಸುಮಾರು ಇನ್ನೂರು ಸಿವಿಲ್ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು, ಎರಡು ಕೆ ಎಸ್ ಆರ್ ಪಿ, ಎರಡು ಡಿ ಆರ್ ಹಾಗೂ ಒಂದು ಕಮಾಂಡೋ ಪಡೆ ಆ, ಭಾಗವಹಿಸಿದೆ. ಈ ದಿನ Hanure ನಗರದ ಎಲ್ಲ ಆ, ಬೀದಿಗಳಲ್ಲಿ ಪೊಲೀಸರು ಪಥಸಂಚಲನವನ್ನ ನಡೆಸಿದ್ದು. ಆ, ಗಣಪತಿ ಹಬ್ಬದ ಕುರಿತಂತೆ ನಾವು ಮಾಡ್ಕೊಂಡಿರ್ತಕ್ಕಂತಹ ಸಿದ್ಧತೆಯನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಹಾಗೂ ಆ, ಶಾಂತಿಯುತವಾಗಿ ಗಣೇಶೋತ್ಸವ ನಡೆಯುತ್ತೆ ಅನ್ನುವಂತಹ ನಂಬಿಕೆಯನ್ನ ಸಾರ್ವಜನಿಕರಲ್ಲಿ ಮೂಡಿಸುವಂತಹ ಕೆಲಸವನ್ನ ಈ ದಿನ ಮಾಡಿದ್ದೇವೆ. ಆ ಸಾರ್ವಜನಿಕರಲ್ಲೂ ಸಹ ಈ ಸ ಈ ಬಾರಿಯ ಗಣೇಶೋತ್ಸವ ಅತ್ಯಂತ ಸೌಹಾರ್ದಯುತವಾಗಿ, ಶಾಂತಿಯುತವಾಗಿ ಮಾಡೋದಕ್ಕೆ ಸಹಕಾರ ನೀಡು ಸಹಕಾರವನ್ನ ನೀಡಬೇಕು ಅಂತ ಕೋರಿಕೊಳ್ತಾ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ.
ಮೇಡಮ್, ಜಿಲ್ಲೆ.